ಹಾಯ್ ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಗೀತಾ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾವು ಸ್ವೀಟ್ ಮಾಡಬೇಕಂತ ಇದ್ದೀನಿ. ಅದೇನು ಸ್ವೀಟ್ ಅಂದರೆ ಇವತ್ತು banana kesaribath ಮಾಡಬೇಕಂತ ಇದ್ದೀನಿ. ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಂತ ನೋಡ್ಕೊಂಬರೋಣ ಬರ್ರಿ. ಫಸ್ಟಿಗೆ ನಾನಿಲ್ಲಿ ಒಂದು ಲೋಟ ಹಾಲು ತೊಗೊಂಡಿದ್ದೀನಿ, ತುಪ್ಪ, ಬಾಳೆಹಣ್ಣು, Kesaribath ರವೆ ತೊಗೊಂಡಿದ್ದೀನಿ, ಸಕ್ಕರೆ ತೊಗೊಂಡಿದ್ದೀನಿ ಒಂದು ಬಟ್ಲು, ದ್ರಾಕ್ಷಿ, ಗೋಡಂಬಿ ತೊಗೊಂಡಿದ್ದೀನಿ. ಬನ್ನಿ ಈಗ ಹೆಂಗೆ ಮಾಡೋದಂತ ನೋಡ್ಕೊಳ್ಳೋಣ ಬರ್ರಿ. ಈಗ ಯಾವ ಥರ ಮಾಡೋದನ್ನ ನೋಡ್ಕೊಳ್ಳೋಣ. ಮೊದಲಿಗೆ ಇಲ್ಲಿ ಪ್ಯಾನ್ ಇಟ್ಟಿದ್ದೀನಿ ಒಂದು. ಇದಕ್ಕೆ ಈಗ 3 ಸ್ಪೂನ್ ತುಪ್ಪ ಹಾಕಂತಿದ್ದೀನಿ ನಾನು. ಈಗ ತುಪ್ಪ ಕಾದ್ಮೇಲೆ ಗೋಡಂಬಿ ಹಾಕಂತಿದ್ದೀನಿ. ಗೋಡಂಬಿ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ದ್ರಾಕ್ಷಿ ಹಾಕಂತೀನಿ. ಇವಾಗ ದ್ರಾಕ್ಷಿ ಗೋಡಂಬಿ ಎರಡು ಸ್ವಲ್ಪ ರೋಸ್ಟ್ ಆದಮೇಲೆ ಈಗ ಕಡಿ ತೆಗಂತೀನಿ. ಈಗ ಈ ಕಡಿ ತಕೊಂಡ್ಮೇಲೆ ನಾನಿಲ್ಲಿ ಒಂದು ಬಟ್ಲು Kesaribath ರವೆ ತಗೊಂಡಿದ್ದೆ, ಈಗ ಅದನ್ನ ಹಾಕ್ತಿದ್ದೀನಿ. ಈಗ ಇಲ್ಲಿ ತುಪ್ಪ ಐತಲ್ಲ, ತುಪ್ಪದಲ್ಲೇ ಹಾಕಂತಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ರವೆ ತುಪ್ಪದಲ್ಲಿ ಹಾಕಿರೋದು ಘಮ ಬರಬೇಕು, ಅಲ್ಲಿ ತನಕ ಒಂದು ಸ್ವಲ್ಪ ಹುರ್ಕೊಬೇಕು ಅದನ್ನು. ಗ್ಯಾಸ್ ಉರಿ ನೀವು ಸ್ವಲ್ಪ ಸಣ್ಣಕ್ಕೆ ಇಟ್ಕೊಬೇಕು. ಈಗ ಇದು ರವೆ ಇದು ರೋಸ್ಟ್ ಆಗಿದ್ದಾವೆ ಸ್ವಲ್ಪ ತುಪ್ಪದಲ್ಲಿ.
ಒಂದು ಬಟ್ಲು ರವೆಗೆ 1.5 ಲೋಟ ಹಾಲು ಹಾಕಬೇಕು.
ಇದನ್ನ ಕೈ ಆಡಿಸ್ತಾನೆ ಇರಬೇಕು, ಮತ್ತೆ ಗಂಟು ಬಿದ್ದುಬಿಡ್ತತೆ ಇಲ್ಲಾಂದ್ರೆ. ಈಗ ಈ ಪ್ಯಾನ್ ಎಲ್ಲ ಸ್ವಲ್ಪ ಬಿಡ್ಬೇಕು ಇದನ್ನು. ಇವಾಗ ನೆಕ್ಸ್ಟ್ ನಾನು ಸಕ್ಕರೆ ಹಾಕಂತಿದ್ದೀನಿ. ಒಂದು ಬಟ್ಲು ಸಕ್ಕರೆ ತಗೊಂಡಿದ್ದೆ. ನೆಕ್ಸ್ಟ್ ಇದಕ್ಕೆ ಮೇಲೆ ತುಪ್ಪ ಹಾಕ್ತಾ ಇರಬೇಕು ಒಂದು ಸ್ವಲ್ಪ. ಗ್ಯಾಸ್ ಉರಿ ಅವು ಸಣ್ಣಕ್ಕೆ ಇಟ್ಕೊಂಡೇ ಮಾಡಿರಿ. ನೆಕ್ಸ್ಟ್ ಇವಾಗ ನಾನು ಬಾಳೆಹಣ್ಣು ಹಾಕ್ತಿದ್ದೀನಿ. ಇದಕ್ಕೇನೆ ಒಂದು ಬಾಳೆಹಣ್ಣು ತಗೊಂಡಿದ್ದೆ, ಬಾಳೆಹಣ್ಣು ಹಾಕ್ತಿದ್ದೀನಿ. ಇವಾಗ ಬಾಳೆಹಣ್ಣು ಹಾಕಿವಲ್ಲ, ಇದೊಂದು ಹೊಸ ಥರದ ಫ್ಲೇವರ್ ಬರ್ತತೆ, ತುಂಬಾ ಚೆನ್ನಾಗಿರುತ್ತೆ ಇದು.
ಇವಾಗ ನೆಕ್ಸ್ಟ್ ನಾನೀಗ ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರ್ಕೊಂಡಿದ್ನಲ್ಲ, ಇವಾಗ ಇದನ್ನು ಹಾಕ್ತಿದ್ದೀನಿ. ಇದನ್ನೆಲ್ಲನೂ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕೀಗ. ಇದು ಸೈಡ್ ಎಲ್ಲ ಈ ಥರ ಎಲ್ಲ ಬಿಟ್ಕೊಂಬರ್ಬೇಕು. ಇದು ರವೆದು ಏನು ಅಂಟ್ಕೊಬಾರ್ದು ನೋಡಿ, ಈ ಥರ ಆಗ್ಬೇಕು ಇದನ್ನು. ಹಂಗಾರೆ ಅವಾಗ ಕರೆಕ್ಟಾಗಿ ಆಗೈತೆ ಇದು ಸ್ವೀಟ್ ಅಂತ ಅನಿಸ್ತತೆ. ಇವಾಗ ಇದೆಲ್ಲ ಮಿಕ್ಸ್ ಮಾಡಿದ್ದಾಯಿತು, ಈಗೆಲ್ಲ ಇದಾಗೈತೆ. ಇವಾಗ ಇದು ಒಂದು ಗ್ಯಾಸ್ ಆಫ್ ಮಾಡಿ ಒಂದು 10 ನಿಮಿಷ ಮುಚ್ಚಿಟ್ಬಿಡೋಣ ಹಂಗೆ. ತುಂಬಾ ಚೆನ್ನಾಗಾಗಿರುತ್ತೆ banana kesaribath.
ಹಾಯ್ ಫ್ರೆಂಡ್ಸ್, ನೋಡಿ ಇದು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ನೋಡೋದಕ್ಕೆ ತುಂಬ ಟೇಸ್ಟಿಯಾಗಿ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಐತೆ. ಇದನ್ನು ನೋಡಿದ ತಕ್ಷಣ ಯಾವಾಗ ತಿನ್ನೋಣಪ್ಪ ಅಂತ ಅನ್ನಿಸ್ತಾ ಐತೆ. ಇದನ್ನು ದೇವ್ರ ನೈವೇದ್ಯಕ್ಕೆ ಇಟ್ರಂತೂ ದೇವ್ರು ನಿಮಗೆ ಪಕ್ಕಾ ಆಶೀರ್ವಾದ ಮಾಡ್ತಾನೆ. ಮಕ್ಕಳು ನೋಡಿದ್ರಂತೂ ಫಸ್ಟ್ ನನಗೆ ಕೊಡು ಮಮ್ಮಿ, ನನಗೆ ಕೊಡು ಮಮ್ಮಿ ಅಂತೇಳಿ ಕೇಳಿ ಇಸ್ಕೊಂಡು ತಿಂತಾರೆ. ಇದನ್ನು ಬಾಳೆಹಣ್ಣಿಂದ Kesaribath ತುಂಬ ಟೇಸ್ಟ್ ಬರುತ್ತೆ. ಬಾಳೆಹಣ್ಣು ಹಾಕೋದ್ರಿಂದ ಅದ್ರ ಟೇಸ್ಟೇ ಸ್ವಲ್ಪ ಚೇಂಜ್ ಆಗುತ್ತೆ. ಅದರಿಂದ ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. healthy food ಇದೆ ಇರೋದ್ರಿಂದ, ಎಲ್ಲ ರೀತಿಯ ಇಂಗ್ರೀಡಿಯೆಂಟ್ಸ್ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ. ನಾವು ಮಾಡಿರೋದ್ರಿಂದ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.